ನಮಸ್ಕಾರ, ಎಫ್ ಎಂ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ತಾವೇ ತೋಡಿದ ಖೇಡಾಕ್ಕೆತಾವೇಬಿದ್ದ ಅಮಾಯಕರು, ಮಕ್ಕಳು ಕಳ್ಳರು ಬಂದಿದ್ದಾರೆ ಅನ್ನೋದು ಸುಳ್ಳು ಸುದ್ದಿ, ಎಸ್ಪಿ ಪ್ರಕಾಶ್ ನಿಕ್ಕಂ. ರೈತರ ಮೇಲೆ ಗುಂಡು ಹಾರಿಸುವುದು ಹೇಡಿತನ, ತಮಿಳುನಾಡು ಸಿಎಂ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಎಸ್.ಯು.ಸಿ.ಐ ನಿಂದ ಪ್ರತಿಭಟನೆ. ಗ್ರಾಮೀಣ ಅಂಚೆ ಸೇವಕರಿಗೆ ಏಳನೇ ವೇತನ ಆಯೋಗದ ಹಣ ನೀಡಿ ಕಮಲೇಶ್ ಚಂದ್ರ ವರದಿಯನ್ನು ಜಾರಿಗೊಳಿಸಿ ಗ್ರಾಮೀಣ ಅಂಚೆ ನೌಕರರಿಂದ ಪ್ರತಿಭಟನೆ. ಮೃತಪಟ್ಟ ಕೋತಿಗೆ ಮೆರವಣಿಗೆ, ಶ್ರದ್ದಾಪೂರ್ವಕ ಪೂಜೆ ಸಲ್ಲಿಸಿದ ಜನತೆ, ಮಸಿಬನಾಳ ಗ್ರಾಮದಲ್ಲಿ ಘಟನೆ. ನಾನು ಅಮರ್ ಕಾಂಬ್ಳೆ. ವಾರ್ತೆ ವಿವರ. ಅವರೆಲ್ಲ ಸರ್ಕಾರಿ ನೌಕರಿ ಕೊಡಿಸೋದಾಗಿ ಹೇಳಿ ಲಕ್ಷಾಂತರ ರೂಪಾಯಿ ಪಂಗನಾಮ ಹಾಕಿದ ಆಸಾಮಿ ನೀಡೋದಕ್ಕೆ ರಾತ್ರೋರಾತ್ರಿ ಆ ಗ್ರಾಮಕ್ಕೆ ಲಗ್ಗೆ ಇಟ್ಟಿದ್ರು. ಆದರೆ ನಯವಂಚಕನಿಗೆ ಖೇಡ ತೋಡಿದ ಅಮಾಯಕರೇ ಸ್ವತಃ ಖೇಡಕ್ಕೆ ಬಿದ್ರು. ಮಕ್ಕಳ ಕಳ್ಳರ ಹಾವಳಿ ತಂದ ಅವಾಂತರದಿಂದ ಅವರ ಮೈ ಹಣ್ಣಾಗುವಂತೆ ಒದೆ ಅವರಿಗೆ ಬಿದ್ದಿತ್ತು. ರಾಜ್ಯದೆಲ್ಲೆಡೆ ಮಕ್ಕಳ ಕಳ್ಳರ ಹಾವಳಿ ಜೋರಾಗಿದೆ. ತಲೆಬುಡ ಇಲ್ಲದ ರೂಮರ್ಗಳಿಂದ ಜನ ಬೇಸತ್ತು ಬಿದ್ದಿದ್ದಾರೆ. ರಾತ್ರಿ ಯಾರಾದರೂ ಅಪರಿಚಿತ ಕೈಗೆ ಸಿಕ್ಕರೆ ಒದೆ ನೀಡುತ್ತಿದ್ದಾರೆ. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಚಿಕ್ಕುರ್ಗಿ ಗ್ರಾಮದಲ್ಲಿ ನಡೆದಿದ್ದು ಇದೆ. ಸರ್ಕಾರಿ ನೌಕರಿ ಕೊಡಿಸಿಕೊಡುವುದಾಗಿ ಹೇಳಿ ಅಸಾಮಿಯೊಬ್ಬ ಲಕ್ಷಾಂತರ ರೂಪಾಯಿ ಸಮೇತ ಪರಾರಿಯಾಗಿದ್ದ. ವಂಚಕನನ್ನು ಹುಡುಕೋದಕ್ಕೆ ಕಳೆದ ರಾತ್ರಿ ಮೆಹಬೂಬ್ ಜಾಗೀರ್ದಾರ್, ತೌಶಿಫ್ ಜಾಗೀರ್ದಾರ್, ಬಸಪ್ ಗೌಡರ್ ಹಾಗೂ ಮಲ್ಲಪ್ಪ ಬಿರಾದರ್ ಅನ್ನೋ ಈ ನಾಲ್ವರ ತಂಡ ಇದೇ ಚಿಕ್ಕುರ್ಗಿ ಗ್ರಾಮಕ್ಕೆ ತಡರಾತ್ರಿ ಲಗ್ಗೆ ಇಟ್ಟಿತ್ತು. ರಾತ್ರಿ ಮನೆಯಲ್ಲಿ ವಂಚಕ ಸಿಕ್ಕಿ ಬಿದ್ದೇ ಬೀಳ್ತಾನೆ ಅಂತ ಮಾರಕಾಸ್ತ್ರ ಸಮೇತ ಕಾರು ತೆಗೆದುಕೊಂಡು ಫೀಲ್ಡಿಗಿಳಿದಿದ್ರು. ಆದರೆ ಆ ನಾಲ್ವರ ನಸೀಬು ಖರಾಬಾಗಿತ್ತು ಅಂತ ಕಾಣುತ್ತೆ. ತಡರಾತ್ರಿ ಗ್ರಾಮದಲ್ಲಿ ಕಾರು ಸಮೇತ ಅಡ್ಡಾಡುತ್ತಿದ್ದ ಈ ನಾಲ್ವರು ಹಿಡಿದು ಗ್ರಾಮಸ್ಥರು ಉಸಿರು ಬಿಡೋಕ್ಕೂ ಬಿಡದೆ ಮೊದಲೇ ಮನ ಬಂದಂತೆ ಥಳಿಸಿದ್ದಾರೆ. ಅಲ್ಲದೆ ಹಗ್ಗದಿಂದ ಕೈಕಾಲು ಬಿಗಿದು ಸಖತ್ ಗೂಸ ನೀಡಿದ್ದಾರೆ. ನಂತರ ಇವರು ಮಕ್ಕಳ ಕಳ್ಳರು ಅಂತ ದೇವರಹಿಪ್ಪರಗಿ ಠಾಣೆ ಪೊಲೀಸರ ವಶಕ್ಕೆ ನೀಡಿದ್ದಾರೆ. ಆದರೆ ಆಗಲೇ ಗೊತ್ತಾಗಿದ್ದು ಇವರು ಮಕ್ಕಳ ಕಳ್ಳರಲ್ಲ, ಸರ್ಕಾರಿ ನೌಕರಿ ಕೊಡಿಸ್ತೀನಿ ಅಂತ ಹಣ ಪಡೆದು ಪರಾರಿಯಾದ ಆ ಸಾಮಿಯನ್ನು ಹುಡುಕಾಡಿ ಹಿಡಿಯೋಕೆ ಬಂದವರು ಅಂತ. ಇನ್ನು ಮೊದಮೊದಲು ಕರ್ನಾಟಕದ ಬಳ್ಳಾರಿ, ಚಿತ್ರದುರ್ಗ ಭಾಗದಲ್ಲಿ ಇದ್ದ ಮಕ್ಕಳ ಕಳ್ಳರ ಹಾವಳಿ ಮಹಾರಾಷ್ಟ್ರ ಗಡಿ ಭಾಗದವರೆಗೂ ವ್ಯಾಪಿಸಿದೆ. ಸಿಂದಗಿ, ಇಂಡಿ, ಬಸವನ ಬಾಗೇವಾಡಿ, ಮುದ್ದೇಬಿಹಾಳ ಭಾಗದಲ್ಲಿಯೂ ಮಕ್ಕಳ ಕಳ್ಳರ ಹಾವಳಿಯು ಭಯ ಶುರುವಾಗಿದೆ. ವಾಟ್ಸಾಪ್, ಫೇಸ್ಬುಕ್ಗಳಲ್ಲಿ ಮಕ್ಕಳ ಕಳ್ಳರು ಬಂದಿದ್ದಾರೆ ಅನ್ನೋ ರೂಮರ್ಗಳನ್ನು ಹರಡಲಾಗುತ್ತಿದೆ. ಮಕ್ಕಳನ್ನು ಅಪಹರಿಸಿ ಕಿಡ್ನಿ ಸೇರಿದಂತೆ ಇತರೆ ದೇಹದ ಭಾಗಗಳನ್ನು ಕತ್ತರಿಸಿಕೊಂಡು ಹೋಗ್ತಿದ್ದಾರೆ ಅಂತ ಸುಳ್ಳು ಸುದ್ದಿ ಹರಡಿಸುತ್ತಿದ್ದಾರೆ. ಕೆಲ ಕಿಡಿಗೇಡಿಗಳು ನಕಲಿ ಫೋಟೋ, ವಾಯ್ಸ್ ರೆಕಾರ್ಡ್ಗಳನ್ನು ಹರಡಿಬಿಟ್ಟು ಸಾರ್ವಜನಿಕರಲ್ಲಿ ಭೀತಿ ಮೂಡಿಸುತ್ತಿದ್ದಾರೆ. ಇದರಿಂದ ಜನರು ತಮ್ಮ ಮಕ್ಕಳನ್ನು ಶಾಲೆ, ಟ್ಯೂಷನ್ಗಳಿಗೆ ಕಳಿಸೋದಕ್ಕೂ ಭಯ ಬೀಳ್ತಿದ್ದಾರೆ. ಹೀಗಾಗಿ ಪೊಲೀಸ್ ಇಲಾಖೆ ಮಕ್ಕಳ ಕಳ್ಳರ ಹಾವಳಿಯನ್ನು ಸತ್ಯಾಸತ್ಯತೆಯನ್ನು ಜನರ ಗಮನಕ್ಕೆ ತರಬೇಕು ಎಂದರೆ, ಇತ್ತ ಪೊಲೀಸ್ ಇಲಾಖೆ ಈ ಮಕ್ಕಳ ಕಳ್ಳರು ಬಂದಿದ್ದಾರೆ ಎನ್ನುವುದು ಕೇವಲ ಊಹಾಪೋಹವಾಗಿದ್ದು ಜನತೆ ಅದಕ್ಕೆ ಕಿವಿಗೊಡಬಾರದು, ಕಾನೂನು ಕೈಗೆ ತೆಗೆದುಕೊಳ್ಳಬಾರದು ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರಕಾಶ್ ನಿಕ್ಕಂ ಹೇಳಿದ್ದಾರೆ.
ತಮಿಳುನಾಡಿನ ತೂತುಕುಡಿಯಲ್ಲಿ ನಡೆದ ರೈತರ ಮೇಲಿನ ಗೋಲಿಬಾರ್ ಖಂಡಿಸಿ ನಗರದ ಗಾಂಧಿ ವೃತ್ತದಲ್ಲಿ ಎಸ್ ಯು ಸಿ ಐ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ನಗರದ ಗಾಂಧಿ ವೃತ್ತದಲ್ಲಿ ಎಸ್ ಯು ಸಿ ಐ ಕಾರ್ಯಕರ್ತರು ತಮಿಳುನಾಡಿನ ತೂತುಕುಡಿಯಲ್ಲಿ ನಡೆದ ರೈತರ ಮೇಲಿನ ಗೋಲಿಬಾರ್ ಖಂಡಿಸಿ ತಮಿಳುನಾಡಿನ ಸರ್ಕಾರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರಲ್ಲದೆ
ಗೋಲಿಬಾರ್ ಮಾಡಿರುವ ದರಿದ್ರ ಸರ್ಕಾರಕ್ಕೆ ಬೇಕೇ ಬೇಕು.
ತಮಿಳುನಾಡಿನ ಸಿಎಂ ಭಾವಚಿತ್ರದ ಮೂರ್ತಿಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು ರೈತರ ಮೇಲೆ ಗೋಲಿಬಾರ್ ಮಾಡಿದವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಎಸ್ ಯು ಸಿ ಐ ಸಂಘಟನೆಯ ಮುಖಂಡರು ಮಾತನಾಡುತ್ತಾ, ತಮಿಳುನಾಡಿನಲ್ಲಿ ಅನ್ನದಾತನ ಮೇಲೆ ನಡೆದಿರುವ ಈ ಗೋಲಿಬಾರ್ ಪ್ರಕರಣವನ್ನು ಎಲ್ಲರೂ ಖಂಡಿಸಬೇಕು. ದೇಶಕ್ಕೆ ಅನ್ನ ನೀಡುವ ರೈತನು ಕೊಲ್ಲುವುದು ಅಲ್ಲಿ ಸರ್ಕಾರದ ನಾಚಿಗೇಡಿತನ ಎಂದು ಹರಿಹಾಯ್ದರು.
ಮೊನ್ನೆ ದಿವಸ ತಮಿಳುನಾಡಿನಲ್ಲಿ ಸ್ಟೆರ್ಲೈಟ್ ಕಂಪನಿ ತಾಮ್ರದ ಪರಿಷ್ಕರಣಾ ಘಟಕ ಕಂಪನಿಯನ್ನ ಸಂಪೂರ್ಣ ಬಂದ್ ಮಾಡ್ಬೇಕಂತೇಳಿ ಸುಮಾರು ಇಪ್ಪತ್ತು ಸಾವಿರ ಜನ ಅಲ್ಲಿನ ನಾಗರಿಕರು ಪ್ರತಿಭಟನೆ ಮಾಡಿದರು. ಆ ಒಂದು ಪ್ರತಿಭಟನೆ ವೇಳೆ ಅಲ್ಲಿನ ಸರ್ಕಾರ ಗೋಲಿಬಾರ್ ಮಾಡಿ ಹನ್ನೊಂದು ಜನ ಅಮಾಯಕರನ್ನ ಕೊಲೆ ಮಾಡಿದೆ. ಅಷ್ಟೇ ಅಲ್ಲ, ಪ್ರತಿಭಟನೆ ಮುಂದುವರೆದಿದೆ. ನಿನ್ನೆ ಕೂಡ ಒಬ್ಬರು ಗೋಲಿಬಾರ್ನಲ್ಲಿ ಕೊಲೆ ಆಗಿದ್ದಾರೆ. ಈ ಒಂದು ಅಮಾಯಕರನ್ನ ಕೊಲೆ ಮಾಡಿರುವಂತಹ ತಮಿಳುನಾಡು ಸರ್ಕಾರದ ಕ್ರಮವನ್ನ ನಮ್ಮ ಪಕ್ಷ S U C I, Socialist Unity Centre of India Communist ಪಕ್ಷ ತೀವ್ರವಾಗಿ ಖಂಡಿಸುತ್ತದೆ. ಈ ವೇದಾಂತ ಕಂಪನಿ ಏನಿದೆ, ಕಳೆದ ಇಪ್ಪತ್ತು ವರ್ಷಗಳಿಂದ ಒರಿಸ್ಸಾ, ಬಿಹಾರ್, ಬೇರೆ ಬೇರೆ ದೇಶ, ಬೇರೆ ಬೇರೆ ರಾಜ್ಯಗಳಲ್ಲಿ ಹಾಗೂ ಕರ್ನಾಟಕದಲ್ಲಿ ಮತ್ತು ತಮಿಳುನಾಡಿನಲ್ಲಿ ಕಾರ್ಖಾನೆಗಳನ್ನು ಪ್ರಾರಂಭಿಸಿ ಯಾವುದೇ ಸುರಕ್ಷಾ ಕ್ರಮಗಳನ್ನು ತೆಗೆದುಕೊಳ್ತಾ ಇಲ್ಲ. ತಮಿಳುನಾಡಿನಲ್ಲಿ ಪ್ರಾರಂಭ ಆಗಿರುವಂತಹ ಈ ತಾಮ್ರದ ಘಟಕ ಹಲವಾರು ವಿಷಾನಿಲಗಳನ್ನು ಹೊರಗಾಗ್ತಾ ಇದೆ. ಅಲ್ಲಿರುವಂತಹ ಕುಡಿಯುವ ನೀರು ಕಲುಷಿತ ಆಗಿದೆ, ಶ್ವಾಸಕೋಶ ಮಾಡಲಿಕ್ಕೆ ರೋಗಗಳು ಹರಡ್ತಾ ಇದೆ, ಎಷ್ಟೋ ಜನ ಕಾಯಿಲೆಗಳಿಗೆ ಬಲಿಯಾಗಿದ್ದಾರೆ. ಕಳೆದ ಎರಡ್ ಸಾವಿರದ ಹದಿಮೂರರಲ್ಲಿ ಈ ಕಾರ್ಖಾನೆ ಮೇಲೆ ಸುಪ್ರೀಂ ಕೋರ್ಟ್ ನೂರು ಕೋಟಿ ಜುರ್ಮಾನ ಹಾಕಿ ಕಾರ್ಖಾನೆ ಮುಚ್ಚುವಂತೆ ಆದೇಶ ಮಾಡಿತ್ತು. ಆದರೂ ನೂರು ಕೋಟಿ ರೂಪಾಯಿ ದುಡ್ಡು ತುಂಬಿ ಮತ್ತೆ ರಾಜಕಾರಣಿಗಳ ಪ್ರಭಾವದಿಂದ ಕಾರ್ಖಾನೆ ಮತ್ತೆ ಪ್ರಾರಂಭ ಮಾಡಿದ್ದಾರೆ. ಅಲ್ಲಿನ ಪೊಲ್ಯೂಷನ್ ಬೋರ್ಡು ಕಾರ್ಖಾನೆ ಪ್ರಾರಂಭ ಮಾಡಬಾರ್ದು ಅಂತೇಳಿ ಆದೇಶ ಮಾಡಿದ್ರು ಕೂಡ ಕೇಂದ್ರದಲ್ಲಿರುವಂತಹ ನರೇಂದ್ರ ಮೋದಿ ಸರ್ಕಾರದ ಬೆಂಬಲ ತಗೊಂಡು ಹಾಗೂ ತಮಿಳುನಾಡಿನಲ್ಲಿರುವಂತಹ ಪಳನಿಸ್ವಾಮಿ ಸರ್ಕಾರದ ಬೆಂಬಲ ತಗೊಂಡು ಈ ಕಾರ್ಖಾನೆಯನ್ನು ಪ್ರಾರಂಭ ಮಾಡಿದ್ದಾರೆ. ಇದು ಅತ್ಯಂತ ಕೆಟ್ಟ ಒಂದು ಧೋರಣೆಯಾಗಿದೆ. ಜನಗಳು ಸತ್ರು ಪರವಾಗಿಲ್ಲ, ಕಾರ್ಖಾನೆ ಮಾಡ್ತೀವಿ ಅನ್ನೋಂಥ ಉದ್ದೇಶ ಹೊಂದಿದ್ದಾರೆ. ಆದ್ರಿಂದ ಈ ಕಾರ್ಖಾನೆಯನ್ನು ಕೂಡಲೇ ನಿಲ್ಲಿಸಬೇಕಂತ ಹೇಳ್ಬಿಟ್ಟು ಏನು ಹೋರಾಟ ಮಾಡ್ತಾ ಇದ್ದಾರೆ ಅಲ್ಲಿ ಪ್ರತಿಭಟನಾಕಾರರು, ಅವ್ರ ಹೋರಾಟಕ್ಕೆ ಜಯ ಸಿಗಬೇಕಾದ್ರೆ ಕೂಡಲೇ ಕಾರ್ಖಾನೆಯನ್ನು ಮುಚ್ಚಬೇಕು ಹಾಗೂ ಯಾರು ಗೋಲಿಬಾರ್ನಲ್ಲಿ ಸತ್ತಿದ್ದಾರೆ ಅವರಿಗೆ ಸಾಕಷ್ಟು ಪರಿಹಾರ ಕೊಡಬೇಕು. ಇನ್ನು ನೂರು ಜನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಆದರೆ ಇವಾಗ ಚಿಕಿತ್ಸಾಲಯಗಳಿಗೆ ಉಚಿತವಾದ ಶಿಕ್ಷೆ ಕೊಡಬೇಕು, ಸರ್ಕಾರದಿಂದ ಪರಿಹಾರ ಕೊಡಬೇಕಂತೇಳಿ ನಮ್ಮ ಪಕ್ಷ ಎಸ್ ಯು ಸಿ ಕಮ್ಯುನಿಸ್ಟ್ ಪಕ್ಷದಿಂದ ಇವತ್ತು ದೇಶದಾದ್ಯಂತ ಪ್ರತಿಭಟನೆ ಮಾಡಿ ಈ ಗೋಲಿಬಾರನ್ನ ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ಅವರಿಗೆ ಪರಿಹಾರವನ್ನು ಘೋಷಿಸಬೇಕಂತೇಳಿ ಒತ್ತಾಯಿಸ್ತಾ ಇದ್ದೀವಿ.
ಗ್ರಾಮೀಣ ಅಂಚೆ ಸೇವಕರಿಗೆ ಏಳನೇ ವೇತನವಾದ ಕಮಲೇಶ್ ಚಂದ್ರ ವರದಿಯಿಂದ ಸಕಾರಾತ್ಮಕವಾಗಿ ಶೀಘ್ರ ಸಂಪುಟ ಅನುಮೋದನೆ ಮಾಡಬೇಕೆಂದು ಪ್ರತಿಭಟನೆ ನಡೆಸಲಾಯಿತು. ನಗರದ ಅಂಚೆ ಕಚೇರಿಯಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಗ್ರಾಮೀಣ ಅಂಚೆ ಸೇವಕರು ಏಳನೇ ವೇತನವಾದ ಕಮಲೇಶ್ ಚಂದ್ರ ವರದಿಯನ್ನು ಸಕಾರಾತ್ಮಕವಾಗಿ ಶೀಘ್ರ ಸಂಪುಟ ಅನುಮೋದನೆ ಮಾಡಬೇಕೆಂದು ಪ್ರತಿಭಟನೆ ನಡೆಸಿದರು.
ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಪ್ರಧಾನಮಂತ್ರಿಯವರಿಗೆ,
ಈ ಸಂದರ್ಭದಲ್ಲಿ ಪ್ರತಿಭಟನಾ ನಿರತರು ಮಾತನಾಡುತ್ತಾ, ನಾವು ಸಹ ಕಳೆದ ಹತ್ತಾರು ವರ್ಷಗಳಿಂದ ಕಷ್ಟದಲ್ಲಿಯೇ ಜೀವನ ಮಾಡುತ್ತಿದ್ದು, ನಮಗೆ ಕಮಲೇಶ್ ಚಂದ್ರ ವರದಿಯನ್ನು ಕೇಂದ್ರ ಸರ್ಕಾರ ಸಕಾರಾತ್ಮಕವಾಗಿ ಶೀಘ್ರ ಸಂಪೂರ್ಣ ಅನುಮೋದನೆ ನೀಡಬೇಕೆಂದು ಮನವಿ ಮಾಡಿದರು.
ಸುಮಾರು ನೂರ ಐವತ್ತು ವರ್ಷಗಳ ಇತಿಹಾಸ ಹೊಂದಿದ ಅತ್ಯಂತ ಪುರಾತನವಾದ ಇಲಾಖೆ ಅಂದ್ರೆ ಅಂಚೆ ಇಲಾಖೆ. ಜೀತದಾಳು ಪದ್ಧತಿಯಂತೆ ದುಡಿಸಿಕೊಳ್ಳುತ್ತಿರುವಂಥ ಇಲಾಖೆ ಅಂದರೂ ಕೂಡ ಅಂಚೆ ಇಲಾಖೆ. ಇವತ್ತಿನ ದಿವಸ ಸ್ವಾತಂತ್ರ್ಯ ಸಿಕ್ಕ ಎಪ್ಪತ್ತೊಂದು ವರ್ಷಗಳು ಗತಿಸಿದರೂ ಕೂಡ ಇನ್ನೂ ಮೂರು ತಾಸು, ನಾಲ್ಕು ತಾಸು, ಐದು ತಾಸು ಅಂತ ಸೇವೆ ನಿಗದಿಪಡಿಸಿ ಹಗಲಿರುಳು ದುಡಿಸಿಕೊಳ್ಳುತ್ತಾರ. ಎಂಟರಿಂದ ಹತ್ತು ಸಾವಿರ ಪಗಾರಗಳನ್ನು, ವೇತನಗಳನ್ನು ನೀಡ್ತಾರೆ. ಇಲ್ಲಿ ಯಾವುದೇ ಒಂದು ತ್ವರಿತ ಸೇವೆಗಳನ್ನು ವಿಳಂಬ ಮಾಡದೆ ಬಟವಾಡೆ ಮಾಡಬೇಕಾಗ್ತದೆ. ಇವತ್ತಿನ ದಿವಸ ಸ್ಪೀಡ್ ಪೋಸ್ಟ್, ರಿಜಿಸ್ಟರ್ಡ್ ಪೋಸ್ಟ್, ಸಾಮಾಜಿಕ ಭದ್ರತಾ ಯೋಜನೆಗಳ ಪಿಂಚಣಿಗಳು, ರೂರಲ್ ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್, ಪ್ರಧಾನಮಂತ್ರಿಗಳ ಮಹತ್ವಾಕಾಂಕ್ಷಿ ಯೋಜನೆಯಾದ ಸು ಸುಕನ್ಯಾ ಸಮೃದ್ಧಿ ಯೋಜನೆ, ಅಟಲ್ ಪಿಂಚಣಿ ಯೋಜನೆ, ಪ್ರಧಾನಮಂತ್ರಿಗಳ ಸಮೃದ್ಧಿ ಯೋಜನೆ, ಇವೆಲ್ಲ ಅತ್ಯಂತ ಪ್ರಮುಖ ಯೋಜನೆಗಳನ್ನು ನಾವು ಭಾರತ ದೇಶದಲ್ಲಿ ಶೇಕಡ ಎಂಬತ್ತರಷ್ಟು ಗ್ರಾಮೀಣ ಪ್ರದೇಶ ಹೊಂದಿದಂಥ ಪ್ರದೇಶದಲ್ಲಿ ಕೆಲಸ ಮಾಡುವಂಥ ನೌಕರದಾರರು. ಇವತ್ತಿನ ದಿವಸ ಜಾಲ ಎಲ್ಲಕ್ಕಿಂತ ಹೆಚ್ಚಿಗೆ ಅಂದ್ರೆ ಅಂಚೆ ಅಂಚೆ ಜಾಲ. ಯಾಕಂದ್ರೆ ಒಂದು ಸಾದಾ ಪತ್ರ ದಿಲ್ಲಿಯಿಂದ ಹಾಕಿದ್ರೆ ಅದು ಗ್ರಾಮೀಣ ಪ್ರದೇಶದ ಒಂದು ಅಡವಿಯಲ್ಲಿರುವ ಗುಡಿಸಲಿಗೆ ಮುಟ್ಟಿಸುವಂಥ ಕೆಲಸ. ಅಷ್ಟೊಂದು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುತ್ತಿರುವ ನಾವು ಇವತ್ತಿನ ದಿವಸ ಯಾವುದೇ ಸೌಲಭ್ಯಗಳು ಇರಲಾರ್ದೆ, ಕಾರ್ಮಿಕ ನೀತಿ ನಿಯಮಗಳು ಇರಲಾರ್ದೆ ಸುಮಾರು ಎಂಟರಿಂದ ಹತ್ತು ತಾಸು ಹತ್ತು ಸಾವಿರ ರೂಪಾಯಿಯಲ್ಲೇ ವೇತನ ಪಡೆದು ಹಗಲಿರುಳು ದುಡಿತಿರ್ತೀವಿ. ಅದರ ಸಲುವಾಗಿ ತಾನೇ ರಚಿಸಿದಂಥ ಕೇಂದ್ರ ಸರ್ಕಾರ ಕಮಲೇಶ್ ಚಂದ್ರ ವರದಿ ಏನದ, ಏಳನೇ ವೇತನ ಆಯೋಗ ಸುಮಾರು ಇಪ್ಪತ್ತೊಂಬತ್ತು ತಿಂಗಳಿಂದ ಅನುಷ್ಠಾನಗೊಂಡಿಲ್ಲ. ಮತ್ತು ಈಗಾಗಲೇ ಒಂದು ಲಕ್ಷ ಇಲಾಖೆ ನೌಕರರು ಇರ್ತಾರ, ಅವರಿಗೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕೊಟ್ಟಾರ, ಎಲ್ಲ ಸಂಬಳಗಳನ್ನು ಕೊಟ್ಟಾರ, ಎಲ್ಲ ಭತ್ಯೆಗಳನ್ನು ಕೊಟ್ಟಾರ. ಗ್ರಾಮೀಣ ಅಂಚೆ ನೌಕರರಿಗೆ ಯಾಕೆ ಮಲತಾಯಿ ಧೋರಣೆ ಅಂತ ನೋಡ್ತಾರ. ಅದಕ್ಕೆ ಬರುವಂಥ ಎರಡು ಸಾವಿರ ಹತ್ತೊಂಬತ್ತರ ಚುನಾವಣೆಯವರೆಗೆ ಅಚ್ಚೇ ದಿನ ಆಯೋಗ ಅಂತ ಏನು ಪ್ರಧಾನಮಂತ್ರಿಗಳ ಘೋಷಣೆ ಅದ, ಆ ಅಚ್ಚೇ ದಿನ ನಮ್ಮ ಗ್ರಾಮೀಣ ಅಂಚೆ ಸೇವಕರಿಗೆ ದೊರೆತಾಗ ಮಾತ್ರ ಅಚ್ಚೇ ದಿನ ಆಗ್ತದ. ಇಲ್ಲಿ ನಾವು ಸಚ್ಚೇ ದಿನ ಮಾಡಿ ತೋರಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಅನಾರೋಗ್ಯದಿಂದ ಮೃತಪಟ್ಟ ಕೋತಿಗೆ ಮೆರವಣಿಗೆ ಮೂಲಕ ಅಂತ್ಯಕ್ರಿಯೆ ನೆರವೇರಿಸಿದ ಘಟನೆ ವಿಜಯಪುರ ಜಿಲ್ಲೆಯ ಮಸಿಬನಾಳ ಗ್ರಾಮದಲ್ಲಿ ನಡೆದಿದೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮಸಿಬನಾಳ ಗ್ರಾಮದಲ್ಲಿ ಅನಾರೋಗ್ಯದಿಂದ ಮರಣ ಹೊಂದಿದ ಮಾರುತಿ ಮಂಗನಿಗೆ ಅಂತಿಮ ನಮನ ಸಲ್ಲಿಸಿದ್ದು, ಶ್ರದ್ಧಾಭಕ್ತಿ ಪೂರ್ವಕ ಪೂಜೆ ಸಲ್ಲಿಸಿದ ಗ್ರಾಮದ ಜನತೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿ ಮೆರವಣಿಗೆ ನಡೆಸಿ ಗ್ರಾಮದಲ್ಲಿ ಅಂತ್ಯ ಸಂಸ್ಕಾರ ಮಾಡಿದ್ದು, ಈ ಸಂದರ್ಭದಲ್ಲಿ ನೂರಾರು ಸಂಖ್ಯೆಯಲ್ಲಿ ಗ್ರಾಮದ ಜನತೆ ಪಾಲ್ಗೊಂಡಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ತಾವೇ ತೋಡಿದ ಖೇಡಾಕ್ಕೆತಾವೇಬಿದ್ದ ಅಮಾಯಕರು, ಮಕ್ಕಳು ಕಳ್ಳರು ಬಂದಿದ್ದಾರೆ ಅನ್ನೋದು ಸುಳ್ಳು ಸುದ್ದಿ, ಎಸ್ಪಿ ಪ್ರಕಾಶ್ ನಿಕ್ಕಂ. ರೈತರ ಮೇಲೆ ಗುಂಡು ಹಾರಿಸುವುದು ಹೇಡಿತನ, ತಮಿಳುನಾಡು ಸಿಎಂ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಎಸ್.ಯು.ಸಿ.ಐ ನಿಂದ ಪ್ರತಿಭಟನೆ. ಗ್ರಾಮೀಣ ಅಂಚೆ ಸೇವಕರಿಗೆ ಏಳನೇ ವೇತನ ಆಯೋಗದ ಹಣ ನೀಡಿ ಕಮಲೇಶ್ ಚಂದ್ರ ವರದಿಯನ್ನು ಜಾರಿಗೊಳಿಸಿ ಗ್ರಾಮೀಣ ಅಂಚೆ ನೌಕರರಿಂದ ಪ್ರತಿಭಟನೆ. ಮೃತಪಟ್ಟ ಕೋತಿಗೆ ಮೆರವಣಿಗೆ, ಶ್ರದ್ದಾಪೂರ್ವಕ ಪೂಜೆ ಸಲ್ಲಿಸಿದ ಜನತೆ, ಮಸಿಬನಾಳ ಗ್ರಾಮದಲ್ಲಿ ಘಟನೆ. ಮತ್ತೆ ಎಫ್ಎಂ ಅವರು ವಾರ್ತೆಗಳನ್ನು ಬೆಳಗ್ಗೆ ಎಂಟು ಮೂವತ್ತು ಹಾಗೂ ಹತ್ತು ಗಂಟೆಗೆ, ಮಧ್ಯಾಹ್ನ ಎರಡು ಗಂಟೆ, ರಾತ್ರಿ ಎಂಟು ಮೂವತ್ತು ಹಾಗೂ ಹನ್ನೊಂದು ಗಂಟೆಗೆ ಪ್ರಸಾರವಾಗುವುದು. ತಪ್ಪದೇ ವೀಕ್ಷಿಸಿ. ಇಲ್ಲಿಗೆ ಎಫ್ಎಂ ವಾರ್ತಾವಾಹಿನಿ ಸಂಚಿಕೆ ಮುಕ್ತಾಯವಾಯಿತು. ವಂದನೆಗಳು.
Envato. Envato.